Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಏಳು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರಾ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ನೋಟಿಫಿಕೇಷನ್ ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಓಕೆ, ನಿಮಗೆ ಮೊದಲನೇ ಉದ್ಯೋಗ ಇದು World Music Conservatory, ಇದು ಮಲ್ಲೇಶ್ವರಂ ಶಿಕ್ಷಕರ ನೇಮಕಾತಿ ಮಾಡ್ತಾ ಇದ್ದಾರೆ. ಇದು ಬೆಂಗಳೂರಿನ ಸಂಗೀತ ಕಲಾವಿದರು ಹಾಗೂ ಮ್ಯೂಸಿಕ್ ಟೀಚರ್ಗಳ ಅವಕಾಶ. ಓಕೆ, ಇಷ್ಟ ಇದ್ದರೆ ಮಾಡ್ಬೋದು. ನಿಮಗೆ ಕಾರ್ನಾಟಿಕ್ ಮ್ಯೂಸಿಕ್ ಟೀಚರು ಮತ್ತು ಫ್ಲೂಟ್ ಟೀಚರ್. ಓಕೆ, ಇದು ಸಂಗೀತದ ಬಗ್ಗೆ ಆಸಕ್ತಿ ಇದ್ದವರು ಟ್ರೈ ಮಾಡ್ಬೋದು. ಸಂಗೀತದಲ್ಲಿ ಗಟ್ಟಿಯಾದ ಮೂಲಭೂತ ಜ್ಞಾನ ಇರಬೇಕು ಮತ್ತು ವೇದಿಕೆಯಲ್ಲಿ ಪರ್ಫಾರ್ಮೆನ್ಸ್ ಮಾಡಿರುವಂಥ ಅನುಭವ ಇರಬೇಕು. ಹಾಗೆ ಟೀಚಿಂಗ್ ಮಾಡುವಂಥ ಅಂದರೆ ಬೋಧನೆಯಲ್ಲಿ ಕೂಡ ಆಸಕ್ತಿ ಇರಬೇಕು ಸಂಗೀತ ಕಾರ್ಯಕ್ರಮದಲ್ಲಿ. ಓಕೆ, ಸರಿ, ನಿಮಗೆ ಕೆಲಸ ಇಷ್ಟ ಆದರೆ ಲೇಡೀಸುಗಳಿಗೆ ಇದು ಒಳ್ಳೆಯ ಅವಕಾಶ. ಯಾಕಂದರೆ ನೀವು ಮ್ಯೂಸಿಕ್ಕಾಗಿ ಜಾಸ್ತಿ ಲೇಡೀಸಾಗಿ ಇದು ಮಾಡ್ತೀರಲ್ಲ, ಲೇಡೀಸ್ ಸ್ಟಡಿ ಮಾಡ್ತೀರಲ್ಲ, ಅವರು ಇದನ್ನು ಚಾನ್ಸನ್ನ ಮಿಸ್ ಮಾಡ್ಕೋಬೇಡಿ. ಇದು ಬೆಂಗಳೂರಿನಲ್ಲಿ. ಓಕೆ, ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಒಂಬತ್ತು ಎಂಟು ನಾಲ್ಕು ಐದು ಎರಡು ಐದು ಎರಡು ಮೂರು ಎರಡು ಸೊನ್ನೆ. ಓಕೆ, ಹಾಗೆ ಸೆಕೆಂಡ್ ಪೋಸ್ಟು ಎರಡನೇದು ರೆಬೆಲ್ ಟಿ ವಿ ಕನ್ನಡ, ಶಿವಾಜಿನಗರ, ಕನ್ನಡ ಟೈಪಿಸ್ಟು ಹುದ್ದೆ. ಜಾಬ್ ಟೈಪ್ ಜಾಬ್ ಟೈಟಲ್ ಇದು ಕನ್ನಡ ಟೈಪಿಸ್ಟ್ ಮತ್ತು type writer. Location Shivajinagar, company Rebel T V Kannada news channel. Okay, salary ನಿಮಗೆ ಮೊದಲನೇದಾಗಿ ಸ್ಟಾರ್ಟಿಂಗಾಗಿ ಹದಿನೈದು ಸಾವಿರ ಸಂಬಳ ಕೊಡ್ತಾರೆ. Okay, Rebel T V Kannada channel ಕನ್ನಡದಲ್ಲಿ ಟೈಪಿಂಗ್ ಹಾಗೂ ಟ್ರಾನ್ಸ್ಕ್ರಿಪ್ಷನ್ ಕಾರ್ಯನಿರ್ವಹಿಸುವಂಥ ನಿಪುಣ ಟೈಪಿಸ್ಟ್ ಅಗತ್ಯ ಇದೆ ಅಂತ ಹೇಳಿದ್ದಾರೆ. ಇಲ್ಲಿ ನಿಮ್ಮ ಜವಾಬ್ದಾರಿಗಳು ಸ್ಕ್ರಿಪ್ಟ್ಗಳು, ಸಬ್ಟೈಟಲ್ಗಳು, ರಿಪೋರ್ಟ್ಗಳಲ್ಲಿ ಕನ್ನಡ ಟೈಪಿಂಗ್, ಹಾಗೆ ಶುದ್ಧಲಿಪಿ, ವ್ಯಾಕರಣ ಮತ್ತು ಫಾರ್ಮೆಟಿಂಗ್ನಲ್ಲಿ ನಿಖರತೆ, ಮತ್ತು ಎಡಿಟರ್ ಮತ್ತು ಪ್ರೊಡ್ಯೂಸರ್ಗಳೊಂದಿಗೆ ಕೆಲಸ ಮಾಡಬೇಕಾಗುತ್ತೆ. ಮತ್ತು ನುಡಿ, ಬರಹ ಸಾಫ್ಟ್ವೇರ್ ಕೂಡ ಬಳಕೆ ಮಾಡ್ಬೋದು. ಇಲ್ಲಿ ಅರ್ಹತೆ ಉತ್ತಮ ಕನ್ನಡ ಟೈಪಿಂಗ್, ವೇಗವಾಗಿ ಟೈಪ್ ಮಾಡುವಂಥ ಜ್ಞಾನ ಇರಬೇಕು ಮತ್ತು ನುಡಿ ಮತ್ತು ಬರಹ ಜ್ಞಾನ ಇರಬೇಕು. ಮೀಡಿಯಾ ಅನುಭವ ಇದ್ದರೆ ತುಂಬ ಒಳ್ಳೆಯದು. ಮತ್ತು qualification S L C P U C ಆದರೂ ಪರವಾಗಿಲ್ಲ. ನಿಮ್ಮ ಸಿ ವಿಯನ್ನು ಕೆಳಗಿರುವಂಥ ಇಮೇಲ್ಗೆ ಕಳಿಸ್ಬೋದು, ಇಲ್ಲಾಂದರೆ ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಇಲ್ಲ ನಿಮ್ಮ ಸಿ ವಿಯನ್ನು ಕಳಿಸ್ಬೋದು. ಓಕೆ, ನಂಬರ್ ನೋಟ್ ಮಾಡ್ಕೊಳ್ಳಿ, ಒಂಬತ್ತು ಎಂಟು ಎಂಟು ಸೊನ್ನೆ ಏಳು ಎರಡು ಆರು ಮೂರು ಆರು ನಾಲ್ಕು. ಓಕೆ, ಹಾಗೆ ನಿಮಗೆ ಮೂರನೇ post global P U science college Bijapur. ಇದು ಲೆಕ್ಚರ್ ಹುದ್ದೆ, ತಕ್ಷಣವೇ ಲೆಕ್ಚರ್ ಬೇಕಂತ ಹೇಳಿದ್ದಾರೆ. Physics N E E T ಮತ್ತು J E E, global P U science college Vijayapura.
ಅರ್ಹತೆ ಎಮ್ ಎಸ್ ಸಿ ಫಿಸಿಕ್ಕು ಮತ್ತು ವೇತನ ಎಂಬತ್ತರಿಂದ ತೊಂಬತ್ತು ಸಾವಿರ ತನಕ ಒಳ್ಳೆ ಸ್ಯಾಲ್ರಿ ಪ್ಯಾಕೇಜ್ ಕೊಡ್ತಾರೆ. ಲೆಕ್ಚರರ ಯಾ ಆಗಬೇಕಂತ ಇದ್ದವರು ಟ್ರೈ ಮಾಡ್ಕೋದು. ಮೇಲು ಫೀಮೇಲ್ ಇಬ್ಬರು ಕೂಡ ಟ್ರೈ ಮಾಡ್ಬೋದು. ಓಕೆ, ನಿಮಗೆ ಎರಡು ನಂಬರ್ ಕೊಡ್ತಾ ಇದ್ದೀನಿ, ಮಿಸ್ ಮಾಡ್ಕೋಬೇಡಿ. ಎಂಟು ಒಂಬತ್ತು ಸೊನ್ನೆ ನಾಲ್ಕು ನಾಲ್ಕು ಏಳು ಏಳು ಎಂಟು ಎರಡು ಮೂರು. ಹಾಗೆ ಎರಡನೇ ನಂಬರು ಆರು ಮೂರು ಆರು ಒಂದು ಆರು ಒಂದು ಒಂಬತ್ತು ಎಂಟು ಎರಡು ಒಂಬತ್ತು. ಹಾಗೆ ನಾಲ್ಕನೇ ಪೋಸ್ಟು ವರ್ಧಮಾನ್ ಕಲೆಕ್ಷನ್ ಬೆಳಗಾಂ, ಇದು ಸಿಬ್ಬಂದಿ ನೇಮಕಾತಿ ಮಾಡ್ತಾ ಇದ್ದಾರೆ. ಓಕೆ, ತಕ್ಷಣವೇ ಬೇಕಂತ ಹೇಳಿದ್ದಾರೆ. ಸೇಲ್ಸ್ ಮ್ಯಾನ್ ಮತ್ತು ಸೇಲ್ಸ್ ವುಮೆನ್ ಕೂಡ ಬೇಕು. ಹಾಗೆ ಹೆಲ್ಪರು ಮೇಲ್ ಮತ್ತು ಫಿಮೇಲ್ ಇಬ್ಬರು ಕೂಡ ಬೇಕು. ಸೇಲ್ಸ್ ಮ್ಯಾನ್ ಹುದ್ದೆಯೂ ಇದೆ ಮತ್ತು ಹೆಲ್ಪರ್ ಹುದ್ದೆಯೂ ಇದೆ. ಓಕೆ, ವಿಳಾಸ O P P Millennium Garden, Shukrawar Pete, Tilakwadi, Belgaum. Okay, five nine zero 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 six. Okay, experience ಇದ್ದವರು ಇಲ್ಲದವರು ಇಬ್ಬರು ಕೂಡ ಟ್ರೈ ಮಾಡ್ಬೋದು. ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಎಂಟು ಒಂಬತ್ತು ಏಳು ಸೊನ್ನೆ ಒಂದು ಎರಡು ಒಂದು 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 ಏಳು. ಹಾಗೆ ನಿಮಗೆ ಐದನೇ ಉದ್ಯೋಗ ಫೀಲ್ಡ್ ಟೆಕ್ನಿಷಿಯನು, ಇದು ಮಂಗಳೂರಿನಲ್ಲಿ ಮಂಗಳೂರಿನಲ್ಲಿ ಫೀಲ್ಡ್ ಟೆಕ್ನೀಷಿಯನ್ ಅಗತ್ಯ ಇದೆ. ಆರು ಹುದ್ದೆಗಳಿದೆ. ಪುರುಷ ಅಭ್ಯರ್ಥಿಗಳು ಮಾತ್ರ ಅಂತ ಹೇಳ್ತಿದ್ದಾರೆ. Qualification I T I I T I electronics ಆಗಿರಬೇಕು ಅಥವಾ diploma in electronics and communication. Okay, ಎಷ್ಟೇ ಇದ್ದರೆ ನಂಬರ್ ನೋಟ್ ಮಾಡ್ಕೊಳ್ಳಿ. ಆರು ಮೂರು ಆರು ಎರಡು ಎಂಟು ಏಳು ಏಳು ನಾಲ್ಕು ಮೂರು ಒಂಬತ್ತು. ಓಕೆ, ಹಾಗೆ ಆರನೇ ಉದ್ಯೋಗ ಪೆಟ್ರೋಲ್ ಬಂಕ್ ಹುದ್ದೆಗಳು ಕುಮಟಾದಲ್ಲಿ ಹಳೆಕೋಡಿ, ಕುಮಟಾ ಹಳೆಕೋಡಿ ಪೆಟ್ರೋಲ್ ಬಂಕಿಗೆ ಸಿಬ್ಬಂದಿ ಬೇಕಂತ ಹೇಳಿದ್ದಾರೆ. ಕ್ಲರ್ಕ್ ಪುರುಷರು ಎರಡು ಹುದ್ದೆಗಳು, ಕಂಪ್ಯೂಟರ್ ಜ್ಞಾನ ಅಗತ್ಯ ಅಂತ ಹೇಳಿದ್ದಾರೆ. ಪಂಪ್ ಬಾಯ್ ಎರಡು ಹುದ್ದೆಗಳಿದೆ. ಇದಕ್ಕೆ ಹತ್ತನೇ ತರಗತಿ ಪಾಸಾದರೆ ಸಾಕು. ನೀವು ನಂಬರ್ ನೋಟ್ ಮಾಡ್ಕೊಳ್ಳಿ. ಓಕೆ, ಕುಮಟಾದಲ್ಲಿ ಒಂಬತ್ತು ಮೂರು ಐದು ಮೂರು ನಾಲ್ಕು ಐದು ಎಂಟು ಐದು ಒಂದು ಸೊನ್ನೆ. ಓಕೆ, ಹಾಗೆ ನಿಮಗೆ ಏಳನೇ ಉದ್ಯೋಗ Brownie Point cake shop Mangaluru. Brownie Point cake shop ಮಂಗಳೂರಿನಲ್ಲಿ ತಕ್ಷಣವೇ ಕೆಲಸಕ್ಕೆ ಜನರು ಬೇಕು. ಅದು ಅಕೌಂಟೆಂಟಿಗೆ ಮೇಲ್ ಬೇಕು, ಕೌಂಟರ್ ಸೇಲ್ಸಿಗೆ ಗರ್ಲ್ಸ್ ಅಥವಾ ಬಾಯ್ಸು, ಮತ್ತು ಡೆಲಿವರಿ ಎಕ್ಸಿಕ್ಯೂಟಿವ್ಗೆ ಬಾಯ್ಸ್ ಬೇಕು. ಸರಿಯಾ ಸರ್? ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ. ಮಂಗಳೂರಿನಲ್ಲಿ ಯಾರೇ ಇಷ್ಟ ಇದ್ದರೆ ಟ್ರೈ ಮಾಡ್ಕೋಬೋದು ಸ್ಥಳೀಯರು. ಓಕೆ, ನಂಬರು ಒಂಬತ್ತು ಎಂಟು ಒಂದು ಒಂಬತ್ತು ಮೂರು ಐದು ನಾಲ್ಕು ಏಳು ಏಳು ಏಳು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಏಳು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ನಿಮಗೆ ಇತರ ಉದ್ಯೋಗಗಳ ಮಾಹಿತಿ ಬೇಕಾದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.